ಗ್ರಾಮೀಣ ಭಾಗದ ನ್ಯೂ ವೈಭವನಗರದಲ್ಲಿ ನೀರಿನ ಅಭಾವ.
ಇಲ್ರಿ, ತಗೋದಂದ್ರ ಟ್ಯಾಂಕರ್ ತಗೋದ್ರಿ. ಯಾರ್ದು ಟಾಕಿ ಐತೆ ಅವ್ರು ಟ್ಯಾಂಕರ್ ತಗೋತಾರ್ರಿ. ಟಾಕಿ ಇಲ್ಲ ಅಂದ್ರೆ ಟ್ಯಾಂಕರ್ ತಗೋದಿಲ್ರಿ.
ಇಲ್ಲ ಅಂದ್ರೆ ಇಲ್ಲಿಂದ 1 ಕಿಲೋಮೀಟರ್ ಮೇಲೆ ಹೋಗ್ಬೇಕ್ರಿ, ಮೇಲಿಂದ ನೀರು ತರಬೇಕ್ರಿ.
12ರಿಂದ 15 ದಿನಕ್ಕೊಮ್ಮೆ ನೀರು.
8 दिवसातून एकदा पाणी येतंय, ते पण एका भागाला येते, एका भागाला येत नाही. अजिबात पाणी येत नाही आणि ते पण असलं तर बारीक असतंय. पाणी आले की लाईट जाते.
ಸಚಿವರಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇತ್ತ ಕಡೆ ಗಮನ ಹರಿಸಬೇಕಾಗಿದೆ. ದಾದಾಗಿರಿ ಮಾಡುತ್ತಿದ್ದಾರೆ ಎಂದು ವಾಟರ್ ಮ್ಯಾನ್ ರವರ ಮೇಲೆ ಸ್ಥಳೀಯರ ಆರೋಪ.
ए, ज्यादा ಮಾತಾಡಂಗಿಲ್ಲ ನೋಡ್ರಿ. मैं छोड़े तो छोड़ने वाला, ज्यादा बात करने का नहीं हमको.
ಲೆಕ್ಕಕ್ಕುಂಟು ನೀರಿಲ್ಲದಂತಾದ ಜೆಜೆಎಂ ನಳಗಳು.
ಈಗ ನಾವು ಯಾರಾದ್ರೂ ಕೇಳಕ್ ಹೋದ್ರೆ ಒಬ್ರು ಏನಂತಾರೆ, ಇದ್ರ JJMದವ್ರು ಮಾಡಿದಾರ, ಸೊ ಅವ್ರ ಪ್ರಾಬ್ಲಮ್ ಐತಿ, ನಾವು ಈಗ ಬೇರೆ ಕಾಂಟ್ರಾಕ್ಟರ್ ನಾ
खूप वर्षापासून रोड नाही, गटर नाही आणि पाण्याची तर खूपच त्रास होत आहे. रस्ता करतो म्हणून ग्रामपंचायत काम सुरू तर केलेले आहे, पण अजूनपर्यंत रस्ता झालेला नाही, गटर झालेलं नाही. गटारीचं वाहतं पाणी म्हणजे घाण पाणी सगळं रस्त्यावरून वाहत आहे आणि विहिरींना टच होऊन विहिरीचं सुद्धा पाणी घाण होत आहे. पिण्याच्या पाण्याचा तर त्रास आहेच, पण वापरायला सुद्धा पाणी इथं मिळत नाही. चावीला, नळाला तर पाणी येतच नाही. मग ग्रामपंचायतला आम्ही विचारलं तर पाणी आम्ही सोडतो, रस्ता करायला लागलो आहे, गटर करायला लागलो आहे म्हणून त्यांनी सांगायला लागले. त्यांचं काम चालू आहे, पण जत्रा जवळ आले, पण काम केव्हा सुरू होणार ते पूर्ण? ते घाण पाणी तर असं रस्त्यावरून वाहत आहे. येणाऱ्या जाणाऱ्याला त्रास होत आहे, गाड्या पडत आहेत. रस्ता असा खाच खळग्याने भरून गेलेला आहे. माती झालेली आहे सगळीकडं. गटारी उंच उंच झालेल्या आहेत. घरात जाताना सुद्धा वयस्क लोक पडत आहेत. पाण्याचा एवढा त्रास आहे की असलेल्या विहिरी किंवा बोरिंगसुद्धा आटलेले आहेत. आता पाण्याचा फार त्रास होत आहे. त्यांनी प्रत्येक वेळेला विचारलं तर वॉटरमॅन म्हणतोय की वॉल्व खराब झालं आहे, पाईप खराब झालं आहे. प्रत्येक वेळेला हे कारण जर दिले तर पुढं पुढं कसं काय करायचं आहे? आता हा त्रास आहे तर जत्रेच्या वेळेला काय करणार? आणि आम्ही COना किंवा PDOना विचारलं तर ते म्हणतात की आम्ही पाणी सोडतो. मग पाणी जातं आहे कुठं? हा पाण्याचा प्रश्न, गटारीचा, रस्त्याचा प्रश्न हा सोडवलाच पाहिजे. खूप खूप त्रास होत आहे वैभवनगर सेक्टर नंबर 2ला.
आता किती किती दिवसाला पाणी सोडायला?
पाणी सोडलं, 8 दिवसातून एकदा पाणी येतंय, ते पण एका भागाला येते, एका भागाला येत नाही. अजिबात पाणी येत नाही आणि ते पण असलं तर बारीक असतंय. पाणी आले की लाईट जाते. मग पाणी चढवणार कसं? अगदी बारीक म्हणजे भरण्यासारखंही नसते पाणी.
ವೈಭವ್ ನಗರ್, ಶ್ರೀರಾಮ್ ಕಾಲೋನಿ, ಬೆಳಗಾವಿ. ಇಲ್ಲಿ ಜನರಿಗೆ ಆಗ್ತಾ ಇರೋ ತೊಂದರೆಗಳೇನೆಂದರೆ, ಮೊದಲಿನ ಮಾತು ಇಲ್ಲಿ ನೀರು ಇವತ್ತು ಬಿಡ್ತೀನಿ, ನಾಳೆ ಬಿಡ್ತೀನಿ, ನಾಡ್ದು ಬಿಡ್ತೀನಿ, ಇದೇ ಥರ ನಾವು ಮೌಖಿಕವಾಗಿ ನಾವು PDO ಹತ್ರ ಮತ್ತು ಇನ್ನು ಬೇಕಾದರೂ ಆಫೀಸರ್ ಹತ್ರ ಹೋಗಿ ನಾವು ಎಲ್ಲ ಮನವಿಯನ್ನು ಕೊಟ್ಟಿದ್ವಿ. ಆದರೂ ಅದ್ರ ಬಗ್ಗೆ ಇನ್ನೂವರೆಗೆ ಕಾರ್ಯ ನಿರ್ವಹಣೆ ಬಂದಿಲ್ಲ, ಕಾರ್ಯದಲ್ಲಿ ಅವು ಬಂದೇ ಇಲ್ಲ. ಅದ್ರ ಜೊತೆ ಜೊತೆಗೆ ಏನಾಗ್ತಾ ಇದ್ರೆ ಇಲ್ಲಿ ಗಟ್ರಗಳು ಏನಾಗಿದೆ ಅಂದರೆ, ಮೊನ್ನೆ ಅದು ರೋಡ್ ಅಡ್ಡಿ ಬಿಟ್ಟು ಗಟ್ರಗಳಲ್ಲಿ ಬರೋದ ನೀರುಗಳೆಲ್ಲ ರೋಡ್ ಮೇಲೆ ಬರ್ತಾ ಇದಾವೆ. ಅದರಿಂದ ಇನ್ನೂ ಪ್ರಾಬ್ಲಮ್ ಆಗ್ತಾ ಇರೋದ್ರಿಂದ ಇಲ್ಲಿರೋರು ವಯಸ್ಕರ ಜನಕ್ಕೆ ಅವರ ಹೆಲ್ತ್ ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಮತ್ತೊಂದು ಇಲ್ಲಿ ನಾವು ನೀರು ಇವತ್ತು ಬರುತ್ತೆ, 8 ದಿನಕ್ಕೆ 10 ದಿನಕ್ಕೆ ಒಂದು ಸಲ ನೀರು ಬರುತ್ತೆ. ಅದು ಬಂದ್ರೆ ಒಂದು ಕ್ರಾಸಲ್ಲಿ ಬರುತ್ತೆ, ಇನ್ನೊಂದು ಕ್ರಾಸಲ್ಲಿ ಬರಲ್ಲ, ಇನ್ನೊಂದು ಕ್ರಾಸಲ್ಲಿ ಬಂದರೆ ಮತ್ತೊಂದು ಕ್ರಾಸಲ್ಲಿ ಬರಲ್ಲ. ಈಗ ನಾವು ಯಾರಾದ್ರೂ ಕೇಳಕ್ಕೆ ಹೋದ್ರೆ ಒಬ್ರು ಏನಂತಾರೆ, ಇದ್ರ ಈ GGMದವ್ರು ಮಾಡಿದಾರೆ, ಸೊ ಅವ್ರ ಪ್ರಾಬ್ಲಮ್ ಐತಿ, ನಾವು ಈಗ ಬೇರೆ ಕಾಂಟ್ರಾಕ್ಟರ್ ನಾ ಯಾಕೆ ಮಾಡ್ಕೊಡ್ಲಿ? ಕಾಂಟ್ರಾಕ್ಟರ್ ಕೇಳಕ್ಕೆ ಹೋದ್ರೆ ಅವ್ರು ಏನಂತಾರೆ, JGMದವ್ರ ಕೆಲಸ ಅವ್ರು ಮಾಡ್ಕೊಡ್ಬೇಕು. ಇದನ್ನು ನಾವು PDO ಹತ್ರ ಧ್ಯಾನಕ್ಕೆ ತಂದಿದ್ವಿ, ಆದರೂ ಆ ಕೆಲಸಗಳು ಆಗ್ತಾ ಇಲ್ಲ. ಸೊ ಈ ಕೆಲಸಗಳು ಆಗಬೇಕು ಮತ್ತು ಈ ಜನರ ತೊಂದರೆಗಳನ್ನು PDO ಆಗಲಿ ಮೇಲಧಿಕಾರಿಗಳಾಗಲಿ ಇದನ್ನು ಸರಿಯಾಗಿ ಸ್ಪಂದಿಸಿ ನಮ್ಮ ಜೊತೆ ನಮ್ಮ ಇಲ್ಲಿರೋ ಇಲ್ಲಂದ್ರೂ ಇಲ್ಲಿ ಒಂದು 2,500 ಮನೆಗಳಿದಾವೆ, 2,500ದಲ್ರಿ, ಒಂದು 2,500 ಮನೆಗಳಿದಾವೆ, ಒಂದು 15,000 ಜನ, 15ರಿಂದ 20,000 ಜನ ವಸತಿ ಮಾಡ್ತಾರೆ. ಸೊ ಈ ಜನಕ್ಕೆ ನೀರಿನ ತೊಂದರೆ ತುಂಬ ಆಗ್ತಾ ಇದೆ. ಆ ನೀರಿನ ತೊಂದರೆ ನಿವಾರಿಸಬೇಕು, ಈ ಗಟರಗಳನ್ನು ಮಾಡಿಕೊಡ್ಬೇಕು. ಅದೇ ಪ್ರಕಾರ ಈಗ ಬರೋ ಏಪ್ರಿಲಲ್ಲಿ ನಮ್ಮ ಜಾತ್ರೆ ಇದೆ, ನಮ್ಮ ಈ ಕಂಗ್ರಾಳಿ ಜಾತ್ರೆ ಇದೆ. ಜಾತ್ರೆಗೆ ನಮ್ಮ ಮನೆಗೆ ಬರೋರು ನೆಂಟರು ಬರ್ತಾರೆ. ಸೊ ನಮಗೆ ನೀರು ಆಗ್ತಾ ಇಲ್ಲ, ನಾವು ಅವ್ರನ್ನ ಹೆಂಗೆ ಕರೆಸ್ಬೇಕಂತ ಯೋಚನೆ ಮಾಡ್ತಾ ಇದ್ವಿ. ಸೊ ಇದಕ್ಕೆ ಪ್ರಶಾಸನ ನಮಗೆ ಅದರ ಸ್ಪಂದಿಸಬೇಕಾಗಿ ವಿನಂತಿ ಅಂತ ಹೇಳ್ಕೊಡ್ತಾ ಇದ್ವಿ. ಇಲ್ಲ ಅಂದರೆ ನಾವು ಇವತ್ತು ಮಾಡಿರೋದು ಒಂದನೇ ದಲ, ಎರಡನೇ ದಲ, ಇದು ಮೂರನೇ, ನಾಲ್ಕನೇ ಸಾರಿ. ಇದ್ರ ಮುಂದೆ ಈ ಸಲ ಯಾವುದೋ ಅದ್ರ ನಿರ್ಣಯ ತಗೊಳ್ಳಿಲ್ಲ ಅಂದರೆ ನಾವು ಇದಕ್ಕೆ ಉಗ್ರ ಹೋರಾಟ ಮಾಡಬೇಕಾಗತ್ತಾ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ನಾವು ಬರೇ ಇಲ್ಲಿ ನಾವು ಬರೇ ನಮ್ಮ ಮಾತಿನಿಂದ ನಮ್ಮ ಮನವಿಯಿಂದ ಕೊಡ್ತಾ ಇದ್ದೀವಿ. ಆಮೇಲೆ ನಾವು ರಸ್ತೆಗೆ ಇಳಿದು ಎಚ್ಚರಿಕೆ ಕೊಡಬೇಕಾಗತ್ತೆ ನೋಡಿ. ಯಾಕಂದ್ರೆ ಉಗ್ರ ಹೋರಾಟ ಮಾಡೋ ಸ್ಥಿತಿ ಬರಬೇಡ್ದು. ಅದಕ್ಕೋಸ್ಕರ ಮೊದಲು ಈ ಕೆಲಸವನ್ನು ಮಾಡಿಕೊಡ್ಬೇಕಾಗಿ ವಿನಂತಿ ಅಂತ ಕೇಳ್ಕೊತಾ ಇದ್ದೀವಿ.
ತಮ್ಮ ಹೆಸರು ಸರ್?
ಪ್ರಶಾಂತ್ ಕಿತ್ತೂರ್ ಅಂತ, ಶ್ರೀರಾಮ್ ಜನಸೇವಾ ಸಂಘದ ಸೆಕ್ರೆಟರಿ.
जरा एक मिनिट, एक मिनिट, एक मिनिट, एक मिनिट.
ತಗೋದಂದ ಟ್ಯಾಂಕರ್ ತಗೋದ್ರಿ, ಯಾರ್ದು ಟಾಕಿ ಐತೆ ಅವ್ರು ಟ್ಯಾಂಕರ್ ತಗೋತಾರ್ರಿ, ಟಾಕಿ ಇಲ್ಲ ಅಂತ ಟ್ಯಾಂಕರ್ ತಗೋದಿಲ್ರಿ.
ಇಲ್ಲ ಅಂದ್ರೆ ಇಲ್ಲಿಂದ 1 ಕಿಲೋಮೀಟರ್ ಮೇಲೆ ಹೋಗ್ಬೇಕ್ರಿ, ಮೇಲಿಂದ ನೀರು ತರಬೇಕ್ರಿ.
ಬೋರ್ ಹೊಡ್ದಿದಂದ ಬೋರ್ಗೆ ನೀರ್ ಬರಾಕ್ತಾರ ಇಲ್ರಿ. ಮತ್ ಬೋರ್ ಅಂಜಿಕ್ ಮಾಡ ಈಗ ಬೋರ್ ಎರಡ್ ಸಲ ಬರ್ತೈತಿ, ನೀರ ಬರಾಕ್ತಾರ ಇಲ್ರಿ. ಬೋರ್ ಹೊಡ್ದಂದ ಅಂಜಿಕ್ ಬರಾಕತ್ತಾರ್ರಿ. ಮತ್ 15 15 ಈಗ ಮುಂದಿನ ಮನ್ಯಾಗಿಂದ ಸೋಲಾರ್ ನೀರ್ ತಗೊಂಡ್ ಈಗ ಜಳಕ ಮಾಡಿ ಬಂದೀನ್ರಿ ನಾ.
ಬೇರೆದವ್ರ ಮನೆ.
ಅಪ್ಪಾಜಿ ಅವ್ನು ಒಂದ್ ಬೇರೆ.
ಹಾಂ, ದಿವಸ ಇಲ್ಲಂದ್ರೆ ಆಗಂಗಿಲ್ಲ ಅಂದ್ರೆ ಕಾರ್ಪೊರೇಷನ್ಗೆ ಕೊಟ್ಬಿಟ್ಟು ಹೇಳ್ರಿ. ಕಾರ್ಪೊರೇಷನ್ ಹೋಗಿದ್ರಲ್ಲ, ನಮಗೆ ಟೆನ್ಷನ್ ಇಲ್ರಿ. ಮಂಡಲ ಪಂಚಾಯತ್ಗೆ ಆಗಂಗಿಲ್ಲ ಕಾರ್ಪೊರೇಷನ್ ಹೋಗಿ ಹೇಳ್ರಿ. ಹಳ್ಯಾಗೆಲ್ಲ ಸುಧಾರ್ಸಕಿದ್ರಿ, ಇಲ್ಲಿ ಒಟ್ಟ ಸುಧಾರಿಸಿಲ್ರಿ.
ಯಾ MLA ಏನು ಹೇಳಿಲ್ಲ ನೀವು?
ಹಾ?
MLA?
ನಾ PDO phone ಮಾಡಿದ್ರಿ, ನಾ PDO phone ಮಾಡಿದ್ರಿ. ಏ ನಾಳೆ ಬರ್ತೇನೆ ರೀ, ನಾನೇ ಬಿಡ್ತೀನಿ ತಗೋರಿ ನೀರು, ನಾಳೆ ಬರ್ತೇನೆ ತಗೋರಿ, ನಾಳೆ ಬಿಡ್ತೀನಿ ತಗೋರಿ ನೀರು ಹೇಳ್ತಾರೆ. ಅವ್ರು ನೀರು ಬಿಡೋರು ಏನು ಹೇಳ್ತಾರೆ? ಏ ನಾ ಸಂಜೆಗೆ ಬಿಡಾವ್ ನೋಡ್ರಿ ಬೇಕಂದ. ಮೊನ್ನೆ ಎಲ್ಲಾರು ಮದ್ವೆಗೆ ಹೋಗಿದಾರ್ರಿ, ಈ ಕಡೆ ನೀರು ಬಿಟ್ಟಿದ್ದಾರೆ. ಒಂದು 4-10 ಕೊಡನ ನೀರು ಬಂದಿಲ್ರಿ. ದಿವಸ ಎರಡು ಕೊಡ ತಗೊಂಡ್ ಬಂದು ಕಾರ್ಪೊರೇಷನ್ ನೀರು ತಗೊಂಡ್ ಬಂದು ಜಳಕ ಪೂಜೆ ಅಡುಗೆ ಮಾಡಕತ್ತೀನಿ.